ನಮ್ಮ ಜೊತೆ ಮಾತಾಡಿ ಒಂದು ಒಳ್ಳೆ ಅವ್ರ ಮಗ ಯಾವ ರೀತಿ ನಡ್ಕೊತಾರೆ ಆ ರೀತಿ ನಮ್ಗೆ ಆ ತಾಯಿಯವರು ಆಗ್ಲಿ ಸಾರ್ ಅವರಾಗ್ಲಿ ನಮ್ಗೆ ತುಂಬಾನೇ ಸಹಕಾರ ಕೊಡ್ತಾರೆ ಅದೇ ರೀತಿ ಈ ಕಾರ್ಯಕ್ರಮವನ್ನು ಇನ್ನೊಂದು ಹಂತದಲ್ಲಿ ನಾವು ತಗೊಂಡೋಗೋಣ ಇವ ಈ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರೂ ಗಣ್ಯರು ಈ ಕಾರ್ಯಕ್ರಮಕ್ಕೆ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಎಲ್ಲರೂ ಮುಂದೆ ಬಂದಿರುವ ಅವರು ಬೆಳಕೆಯಿಂದ ನಮಗೋಸ್ಕರ ಪ್ರತಿಯೊಬ್ಬರಿಗೂ ಊಟ ಆಗಿರ್ಬೋದು ನೀರಾಗಿರ್ಬೋದು ಎಲ್ಲ ಸಾಮರ್ಯವನ್ನು ನೀಡಿದರೆ ಅವರಿಗೂ ನಮ್ಮ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶಾಂತಿ ಆಶ್ರಮದ ಕೃಷ್ಣಮೂರ್ತಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿತ್ತು ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಸಂಘದ ಖಜನ್ಸಿ ಅವರು ಭುವನೇಶ್ವರಿ ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಬೇರೆ ಯಾರು ಹೆಸರು ಗೊತ್ತಿಲ್ಲ ಯಾರಾದರೂ ಹೆಸರು ಬಿಟ್ಟಿದ್ರೆ ಸ್ವಾಗತ ಎಲ್ಲರಿಗೂ ಸ್ವಾಗತ ಅದೇ ರೀತಿ ನಾವೇನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇದು ನಮ್ಮದು ಕೆ ಜಿ ಎಫ್ ತಾಲೂಕಲ್ಲಿ ಮೊದಲನೇ ಕಾರ್ಯಕ್ರಮ ನಾವು ವೆಂಕಟೇಶನ್ ಸರ್ ಹತ್ರ ಮಾತಾಡಬೇಕಾದ್ರೆ ಸರ್ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಬಿಫೋರ್ ಒಂದು ಮೂರು ವರ್ಷಕ್ಕೆ ಮುಂಚೆ ನಾವು ಸಾರು ಸೇರಿ ಒಂದು ಕಾರ್ಯಕ್ರಮ ಬೆಂಬಲನಗರಲ್ಲಿ ಕೇರಳ ಸಮಾಜದಲ್ಲಿ ಒಂದು ಮಾಡಿದ್ವಿ ಆ ಕಾರ್ಯಕ್ರಮಕ್ಕೆ ಬಂದು ಫುಡ್ ಕಿಟ್ಟು ಮತ್ತು ಮೆಡಿಕಲ್ ಕಿಟ್ಟು ವಾಟರ್ ಬೆಡ್ಡು ಈ ಥರದೆಲ್ಲ ನಾವು ವ್ಯವಸ್ಥೆ ಮಾಡಿದ್ವಿ ಆ ಒಂದು ಎನ್ ಜಿ ಪ್ರಾವಿಷನ್ ಏಷ್ಯಾ ಆ ಒಂದು ಸಮಯದಲ್ಲಿ ನಮಗೆ ಈ ಕಡೆ ಒಂದು ಭಾಗದ ಒಂದು ನಮ್ಮ ವಿಕಲಚಿತ್ರ ವ್ಯಕ್ತಿಗಳಿಗೆ ಅವ್ರ ಕಡೆಯಿಂದ ತುಂಬಾ ನಮಗೆ ಒಂದು ಸಪೋರ್ಟ್ ಆಗಿರ್ಬೋದು ನಮಗೆ ಒಂದು ಮಾರ್ಗದರ್ಶನ ಆಗಿರ್ಬೋದು ಸಾಧನ ಸಲಕರಣೆ ಆಗಿರ್ಬೋದು ನಮಗೆ ಯಾವುದೋ ಒಂದು ರೀತಿ ಥರ ಮೆಡಿಕಲ್ ಕಿಟ್ಗೆ ಯಾವ ಹಣದ ಅವಶ್ಯಕತೆ ಇರ್ಬೋದು ಈ ರೀತಿಯಾದರೂ ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಈ ಒಂದು ಸಂಸ್ಥೆ ನನಗೆ ಒಂದು ಹದಿನೈದು ವರ್ಷದಿಂದ ನಮ್ಮ ಜೊತೆಗೆ ಕೆಲಸ ಮಾಡ್ತಾ ಇದೆ ನಾವೇನಾದರೂ ಈ ಥರ ನಮ್ಮ ಆಂಡ ಡಿಸಬಲ್ಸ್ ವ್ಯಕ್ತಿ ಇದ್ದಾರೆ ಈ ಥರ ನಮ್ಗೆ ಸಹಾಯ ಮಾಡಿ ಕೊಡಿ ಅಂತ ಹೇಳಿದಾಗ ನಮಗೆ ಯಾವುದೇ ರೀತಿಯಲ್ಲಿ ಬೇಡ ಅಥವಾ ಏನೋ ಒಂದು ನಿರಾಕರಣೆ ಮಾಡ್ದಿರ ನಮಗೆ ಅವರು ಕಡೆಯಿಂದ ತುಂಬಾ ನಮಗೆ ಸಹಕಾರ ಕೊಟ್ಟಿದ್ದಾರೆ ವಿಶೇಷವಾಗಿ ಮುನ್ಸಾರ್ ಮುನ್ಸಾರವರು ನಮಗೆ ಹದಿನೈದು ವರ್ಷದಿಂದ ಮುಂಚೆ ಭೇಟಿಯಾಗಿ ಸಾಕಷ್ಟು ನಮ್ಮ ವಿಕಲಚೇತನ ಕೋಲಾರ ಡಿಸ್ಟಿಕ್ಗೆ ವಿಕಲಚೇತನ ವ್ಯಕ್ತಿಗಳಿಗೆ ನಮಗೋಸ್ಕರ ಅಲ್ಲಿ ಕೆಲಸ ಮಾಡಿ ಅವ್ರ ಟೀಮ್ ಜೊತೆ ಮಾತಾಡಿ ಮತ್ತು ಪ್ರಸಿಲಾ ಮೇಡಮ್ ಅವರಾಗಿರ್ಬೋದು ಮತ್ತು ಅವರು ಕೈ ಸದನ್ ಸರ್ ಅವರಾಗಿರ್ಬೋದು ನಮಗೆ ತುಂಬಾ ಸಹಕಾರ ಕೊಟ್ಟು ನಾವು ಓದ ಹೋದಾಗ ಅವ್ರ ಮನೆಗೆ ಯಾವ ರೀತಿ ನಾವು ಅಂತಂದರೆ ಒಂದು ತಾಯಿ ಮನೆಗೆ ನಾವು ಹೋಗ್ತೀವೋ ಆ ರೀತಿ ಅಲ್ಲಿ ಹೋದಾಗ ನಮ್ಗೆ ಆ ಥರ ಒಂದು ಭಾವನೆ ಹುಟ್ಟುತ್ತೆ ಯಾಕೆ ಅಂತಂದರೆ ಅವರು ನಡ್ಕೊಳ್ಳೋ ರೀತಿ ಅವ್ರ ಜೊತೆ ಮಾತಾಡುವ ಶೈಲಿ ನಮಗೆ ಕೊಡುವಂಥ ಗೌರವ ಮತ್ತು ನಾವು ಏನು ತೊಗೊಂಡೋಗಿದ್ದು ಡಾಕ್ಯುಮೆಂಟ್ಸ್ ಅದನ್ನು ಪರಿಶೀಲನೆ ಮಾಡೋ ವಿಧಾನ ಮತ್ತು ನಮಗೆ ಒಂದು ರೀತಿ ಗೌರವ ರಾಜ ಮರ್ಯಾದೆ ಅಂತ ಹೇಳ್ಬೋದು ಆ ರೀತಿ ಒಂದು ಅಲ್ಲಿ ಒಂದು ನಮಗೆ ಒಂದು ಮರ್ಯಾದೆ ಕೊಡ್ತಾರೆ ನಾವು ಸರ್ ಈ ಥರ ನಮ್ಗೆ ಆಗಲ್ಲ ನಮಗೆ ಈ ಥರ ಇನ್ನೊಬ್ರು ಪೇಷಂಟ್ ಕಳಿಸ್ತಾ ಇದ್ದೀವಿ ಅವ್ರು ಏನಾದರೂ ನಿಮ್ಮ ಕಡೆ ಸಹಾಯ ಮಾಡಿದ್ರೆ ಖಂಡಿತ ಇಲ್ಲ ಅಂತ ಹೇಳಲ್ಲ ಬನ್ನಿ ಯಾವಾಗ ಬೇಕಾದ್ರೂ ನೀವು ಕರ್ಕೊಂಡ್ ಬನ್ನಿ ನಿಮ್ಗೆ ಈ ಪ್ರಾವಿಜನ್ ಏಷ್ಯಾ ನಮ್ಮ ಟೀಮ್ ನಮ್ಮ ಎಲ್ಲ ಒಂದು ಸಿಬ್ಬಂದಿ ಸಹ ನಿಮಗೋಸ್ಕರ ಭಾಗದಲ್ಲಿ ತೆಗ್ದೇ ಇರ್ತೀವಿ ನೀವು ಯಾವಾಗ ಬೇಕಾದರೂ ಬನ್ನಿ ಅಂತೇಳಿ ನಮಗೆ ಆಶನ ಕೊಡ್ತಾರೆ ಯಾಕಂದ್ರೆ ಇದು ನಮ್ಮ ತುಂಬಾ ಇದು ದೊಡ್ಡ ವಿಚಾರ ಯಾಕೆಂತಂದ್ರೆ ನಾವು ಮನೆಗಳೆಲ್ಲ ಆಗಿರ್ಬೋದು ಹೊಂದಾಣಿಕೆ ಇರೋದಿಲ್ಲ ನೀವೇ ನೋಡಿರ್ತಾರೆ ಒಂದು ಡಿಸಬಲ್ ವ್ಯಕ್ತಿ ಇದೆ ಅಂತಂದ್ರೆ ಆ ವ್ಯಕ್ತಿ ನೋಡ್ಕೊಂಡವ್ರೆ ಒಬ್ಬರಾಗಿರ್ತಾರೆ ಅವ್ರ ಮಾತಾಡ್ಸೋರು ಒಬ್ಬರಾಗಿರ್ತಾರೆ ಆ ಹುಡುಗ ಜೊತೆ ನಡ್ಕೊಳ್ಳೋ ರೀತಿಯೇ ಬೆ ರೀತಿ ಇರುತ್ತೆ ಅಂದ್ರೆ ಹೊಂದಾಣಿಕೆಯಲ್ಲಿ ಒಂದು ಸಮಸ್ಯೆ ಮತ್ತೆ ನಮ್ಮ ಕಾರ್ಯಕ್ರಮದ ಮುಂದೆ ಮುಂದಿನ ಭಾಗವಾಗಿ ಈ ದಿನ ನಮ್ಮ ಜೊತೆಗಿರುವಂತಹ ಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ದಾರೆ ಸವಿತಾ ಬಾಬು ಅಂತ ಹೇಳಿ ಸುದ್ದಿ ಅಂತೇಳಿ ಅವರು ಕೂಡ ನಾನು ಅವ್ರಿಗೆ ನಾನು ಇದೇ ಮೊದಲನೇ ಭೇಟಿ ಭೇಟಿಯಾಗಿದ್ದು ಅದ್ರ ಮುಖಾಂತರ ನಮ್ಮ ಇವರು ವೆಂಕಟೇಶನ್ ಸಾರ್ ಬಂದ್ಬಿಟ್ಟು ಮಾತಾಡಿ ನಮ್ಮ ಸ್ಪೈನಲ್ ಇಂಜುರಿ ವ್ಯಕ್ತಿಗೆ ಏನಿದ್ದಾರೆ ನಮ್ಮ ಬಂಗ ಕೆ ಜಿ ಎಫ್ ತಾಲೂಕಿನಲ್ಲಿ ತುಂಬ ಜನಗಳಿಗೆ ಬೆಡ್ ಆಗಿತ್ತು ಮತ್ತು ಅವ್ರಿಗೆ ಮನೆಯಿಂದ ಮೆಡಿಕಲ್ ಕಿಟ್ಟಿಗೆ ತುಂಬ ತೊಂದರೆ ಆಗ್ತಾಯಿತ್ತು ಆ ವೆಂಕಟೇಶನ್ ಸಾರು ಅವ್ರಿಗೆ ಹೇಳಿದಾಗ ವೆಂಕಟೇಶನ್ ಸರ್ ಮೇಡಮ್ ಹತ್ರ ಮಾತಾಡಿ ಅವನು ಮೆಡಿಕಲ್ ಕಿಟ್ಟನ್ನು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ ಕೋವಿಡ್ ಟೈಮಲ್ಲಿ ಆಗಿರ್ಬೋದು ಮತ್ತು ಈ ಒಂದು ಬೆಡ್ ಸಮಸ್ಯೆ ಇದ್ದಾಗ ಅವ್ರಿಗೆ ಹೇಳಿದಾಗ ಒಂದು ವ್ಯಕ್ತಿನ ಕಲಿಸಿ ಬೆಡ್ ಟ್ರೀಟ್ಮೆಂಟ್ ಮಾಡಿ ಅದ್ರ ಜೊತೆ ಮೆಡಿಕಲ್ ಅನ್ನು ಕೂಡ ನಮಗೆ ಸಹಕಾರ ತಂದಿದ್ದಾರೆ ಈ ರೀತಿ ಹೇಳ್ಬೇಕಾದ್ರೆ ನಾನಾ ರೀತಿಯಲ್ಲಿ ನಮಗೆ ಮೇಲಿನ ಭಾಗದಲ್ಲಿರುವ ನಮ್ಮ ಒಂದು ಪದ ಆಶ್ರಮದ ಒಂದು ಉಸ್ತುವಾರಿ ಹೊತ್ತುಕೊಂಡ ನಮ್ಮ ಒಂದು ವೆಂಕಟೇಶ್ವರ್ ಸರ್ ಅಧ್ಯಕ್ಷತೆಯಲ್ಲಿ ಈ ದಿನ ಒಂದು ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ನಡೀತಾರೆ ಅದಕ್ಕೆ ತುಂಬಾ ನನಗೆ ಖುಷಿ ಆಗುತ್ತೆ ಯಾಕೆಂದ್ರೆ ಅವರು ವಯಸ್ಸು ನಮ್ಮ ವಯಸ್ಸಿಗೆ ತಗೊಂಡಾಗ ತುಂಬಾನೇ ಡಿಫ್ರೆನ್ಸ್ ಇದೆ ಯಾಕೆಂದ್ರೆ ಅವ್ರ ವಯಸ್ಸಲ್ಲಿ ಇವತ್ತು ನೀವು ನೋಡ್ಬೋದು ತುಂಬ ಜನ ಮನೆಯಲ್ಲೇ ಇದ್ದಾರೆ ಏನು ಕೆಲಸ ಮಾಡೋಕ್ಕಾಗಲ್ಲ ತುಂಬ ಕಷ್ಟವಾಗಿದ್ದಾರೆ ಆದ್ರೂ ಸಹ ಅವರು ಎಲ್ಲ ಏನು ಏನಿದೆ ಎಲ್ಲ ಬಿಟ್ಟು ನಾವು ಹೇಳಿದಾಗ ನಮ್ಮ ಮಾತಿಗೆ ಒಂದು ಬೆಲೆ ಕೊಟ್ಟು ನಮಗೆ ಸ್ಪಂದನೆ ಕೊಟ್ಟು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಜಾಗವನ್ನು ಆಯೋಜನೆ ಮಾಡಿದರು ಅದೇ ರೀತಿ ನಮ್ಮ ಪ್ರಾಬನ್ ಏಷ್ಯಾ ಅವ್ರು ಬಂದು ನಾವೊಂದು ಮೂರು ನಾಲ್ಕು ತಿಂಗಳಿಂದನ ಅಲ್ಲಿ ಇಟ್ಕೊಂಡಿದ್ವು ಈ ಥರ ನಮ್ಮ ವಿಚಾರ ವ್ಯಕ್ತಿಗಳಿದ್ದಾರೆ ಗಡಿ ಭಾಗದಲ್ಲಿದ್ದಾರೆ ಅವ್ರಿಗೆ ವೀಲ್ ಚೇರ್ಸ್ ಬೇಕು ಒಂಥರ ಸಪೋರ್ಟ್ ಬೇಕು ಅಂತ ಹೇಳಿದಾಗ ಅಲ್ಲಿ ಒಂದು ಅಲ್ಲಿ ಒಂದು ಪ್ರೊಸೆಸ್ಸಿಂಗಿದ ಪ್ರಕಾರ ನಮಗೆ ಎರಡು ದಿನ ಮುಂಚೆ ಮೂರು ದಿನಕ್ಕೆ ಮುಂಚೆ ನಮಗೆ ವೀಲ್ ಚೇರ್ಸ್ ಎಲ್ಲ ಬಂತು ವೀಲ್ ಚೇರ್ನ ನಮಗೆ ಸ್ಟೋರೇಜ್ ಮಾಡಿದ್ವಿ ಅದೇ ಮೇಲೆ ಮತ್ತು ಅವರೆಲ್ಲ ಬಂದರು ಟೀಮ್ ಒಂದು ದಿನ ವೆಂಕಟೇಶ್ವರ್ ಸಾರ್ಗೆ ಸರ್ ನಾವಿಲ್ಲ ಅವ್ರಿಗೆ ಉಳ್ಕೊಳಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕಂತೇಳಿ ಅವ್ರ ಲೇಡೀಸ್ ಇಬ್ಬರು ಬಂದಿದ್ದಾರೆ ನಾವು ಬೇಕಾದ್ರೆ ಅವ್ರ ಮನೆಗೆ ನಾವು ಸುಖ ಮಾಡೋಕ್ಕೆ ಸಣ್ಣ ಇಲ್ಲೇನು ಪ್ರೆಷಫಲ್ಲಿ ಹಾಕಿ ಅಲ್ಲಿಗೆ ಹೋಗೋಣ ಅಂತ ಹೇಳಿದರು ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಸರ್ ಹತ್ರ ಮಾತಾಡಿದ ಮೇಲೆ ಇಲ್ಲ ಆಗ್ಬೋದು ನೀವೆಲ್ಲರೂ ಸಹ ಇಲ್ಲೇ ಇರ್ಬೋದು ಅಂತೇಳಿ ಅವ್ರಿಗೆ ಮನೇಲಿ ಅವಕಾಶ ಮಾಡ್ತಿದ್ರು ಅವರು ನಿನ್ನೆ ಮತ್ತೆ ಇವತ್ತು ಸಾರ್ ಮನೆಗಾನೆ ಉಳ್ಕೊಳ್ತಾರೆ ನಾಳೆ ಬೆಳಗ್ಗೆ ಅವರು ಅವ್ರ ಮುಂದಿನ ಭಾಗವಾಗಿ ಅವರು ಪ್ರಯಾಸ ಪ್ರಯಾಣ ಮಾಡ್ತಾರೆ ಅವ್ರ ಪ್ರಯಾಣ ಸುಖವಾಗಿರಲಿ ಅಂತೇಳಿ ನಿಮ್ಮ ಹಾಗೂ ನಮ್ಮ ಪರವಾಗಿ ಕೇಳ್ಕೊತಾ ಇದ್ದೀನಿ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಇದ್ದಾರೆ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಥರ ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿದಾಗ ಅವರು ಸರಿಯಾಗಿ ಎಂಟು ಗಂಟೆಗೆ ನಾನು ಬರ್ತೀನಿ ನಿಮ್ಮನ್ನೆಲ್ಲ ನೋಡ್ತೀನಿ ನಾನು ಬಂದು ಅಂತೇಳಿ ಹೇಳಿದ್ದಾರೆ ಅದೇ ರೀತಿ ಅವರು ಬಂದಿದ್ದಾರೆ ಮತ್ತು ಪ್ರಶೀಲಾ ಮೇಡಮ್ ಅವರು ಯಾವುದೇ ನಮಗೆ ಸನ್ಮಾನ ಬೇಡ ಯಾವುದೇ ಒಂದು ವೇದಿಕೆ ಬೇಡ ನಾವೇನು ಕೆಲಸ ಮಾಡ್ತೀವಿ ಅದೇ ಸಾಕು ನಮಗೆ ನೀವೇನು ಮೈಕಾದರೆ ನೀವು ಮಾಡ್ಕೊಳ್ಳಿ ನಾನು ಯಾವುದಕ್ಕೂ ಬರೋಲ್ಲ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ ಮೇಡಮ್ ಇಲ್ಲ ಈ ಥರ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನಾವು ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅಂತೇಳಿ ಅದೇ ರೀತಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡು ಆ ಅವರು ನಮ್ಗೆ ಅಲ್ಲಿ ಕೆಲಸ ಮಾಡಕ್ಕೆ ಯಾವತ್ತಿದನು ನಾ ಸಿದ್ಧ ಅಂತ ಹೇಳಿ ಅವತ್ತಿಂದ ಹೇಳಿದ್ದಾರೆ ಅದೇ ರೀತಿ ಈ ಒಂದು ಈ ಒಂದು ಕಾರ್ಯಕ್ರಮ ಇವತ್ತಿನ ಸಾಕ್ಷಿ ಆಗಿದೆ ಯಾಕೆಂದ್ರೆ ಅವ್ರು ನಮ್ ಇಲ್ಲ ಅಂತ ಹೇಳಿದ್ರೆ ನಮ್ಮ ರಾಹುಲ್ ಜೊತೆ ಅವ್ರಾವಿಜ್ ದೇಶ ಜೊತೆ ನಾವೊಂದು ಒಪ್ಪಂದಕ್ಕಾಗ್ಲಿ ಅವ್ರ ಜೊತೆ ಒಂದು ಮಾತಾಡಕ್ಕಾಗ್ಲಿ